ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಒಬ್ಬರು ಕಸ್ಟಮರ್ ತುಂಬ ಮೊದಲಿಂದ ಪರಿಚಯ ಇತ್ತು, ಬೇರೆಯವ್ರಿಗೆ ಒಳ್ಳೆಯದಾದಮೇಲೆ ಅವರು ಇವ್ರನ್ನ ನನ್ನ ಹತ್ರ ಕಳಿಸಿದರು. ಇವರ ಮಕ್ಕಳ ಜಾತಕವನ್ನೆಲ್ಲ ಮಾಡಿಕೊಟ್ಟಿದ್ದೆ. ತುಂಬ ಸಲ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳಿಸಿದ್ದೆ. ಮೊನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಳಿಗ್ಗೆ 7 ಗಂಟೆಗೆ ಫೋನ್ ಕಾಲ್ ಮಾಡ್ತಾರೆ. ನಮ್ಮದೊಂದು ಮನೆ ಕಟ್ಟಬೇಕಂತ ಇದ್ದೀವಿ, ಸ್ಪಾಟ್ ನೋಡಲಿಕ್ಕೆ ಬರಬೇಕು ಅಂತೇಳಿ ಇಮ್ಮಿಡಿಯೇಟಾಗಿ ಕಾಲ್ ಮಾಡ್ತಾರೆ. ನಾನು ಸರಿ ಆಯಿತು ಅಂತೇಳಿ ತಕ್ಷಣ 8 ಗಂಟೆಯಲ್ಲಿ ನಾನು ಚೇಳೂರಿಂದ ಹೊರಟೆ. ಇವರ ಸ್ಥಳ ದೊಡ್ಡಬೀರ್ನಹಳ್ಳಿ ಬಿಟ್ಟು ಮುಂದೆ ಕೆಂಪಮ್ಮನ ಮಜ್ಜಿಗೆ ಹೊಸಳ್ಳಿ ಅಂತಲೇನೋ ಇದೆ, ಮಜ್ಜಿಗೆ ಕೆಂಪಮ್ಮನಹಳ್ಳಿ ಅಂತಲೇನೋ ಇದೆ ಅದು ಊರ ಹೆಸರು. ಅಲ್ಲಿಗೆ ಇವರ ಬೈಕಲ್ಲಿ ಕರ್ಕೊಂಡೋದ್ರು. ಇವರು ಒಂದು 3 ಕಡೆ ಇವರ ಸ್ಥಳದಲ್ಲಿ ಮನೆ ಕಟ್ಟಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಇದಕ್ಕೆ ಮುಂಚೆ ಇವರ ಪರಿಚಯದವ್ರು ಯಾರೋ ಒಂದು ಈಶಾನ್ಯ ಭಾಗದಲ್ಲಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರೋ ಕಾರಣ ಇವ್ರಿಗೆ ಬೇರೆ ಯಾರೋ ಹೇಳಿದರು ಕುಬೇರ ಮೂಲೆ ಅಥವಾ ನೈಋತ್ಯದ ಮೂಲೆಯಲ್ಲೇ ಮನೆ ಕಟ್ಟಬೇಕು ಅಂತೇಳಿ. ಇವ್ರಿಗೆ ಸಂಬಂಧಪಟ್ಟ ಕೆಲವ್ರಿಗೆ ಒಂದು 2-3 ಮನೆ ಅಜರಾಂಪುರದಲ್ಲಿ ವಾಸ್ತು ಪ್ಲ್ಯಾನ್ ಕೊಟ್ಟಿದ್ದೆ. ಅವರು 3-4 ತಿಂಗಳಲ್ಲೇ ಕಟ್ಕೊಂಡು ಮದುವೆ ಕಾರ್ಯ ಎಲ್ಲ ಮಾಡಿಕೊಂಡು ಒಳ್ಳೆಯದಾಗಿದೆ. ಅದರ ನಂತರ ಇನ್ನೊಬ್ಬರಿಗೆ ನಾನು ಸ್ಪಾಟ್ ನೋಡಿ ಸಜೆಷನ್ಸ್ ಎಲ್ಲ ಕೊಟ್ಟಿದ್ದೆ. ಈ ವಿಚಾರ ಎಲ್ಲ ಇವರಿಗೆ ಗೊತ್ತಾಗಿದ್ದರಿಂದ ನನ್ನನ್ನು ಇವರು ಮನೆ ಕಟ್ತಕ್ಕಂಥ ಸ್ಥಳಕ್ಕೆ ಸ್ಪಾಟ್ಗೆ ಕರ್ಕೊಂಡೋದ್ರು. ಇವರು ಮೊದಲಿಗೆ ಈಶಾನ್ಯ ಭಾಗದಲ್ಲಿ, ಈಶಾನ್ಯ ಬಿಟ್ಟು ಮಿಡ್ಲಲ್ಲಿ ಮನೆ ಕಟ್ಟಬೇಕು ಅಂತೇಳಿ ತೋರಿಸಿದ್ರು. ಅಲ್ಲಿ ಮನೆ ಕಟ್ತಂಥ ಒಂದು ಸಂದರ್ಭದಲ್ಲಿ ಇವರು ಮತ್ತೆ ಆಗ್ನೇಯ ಮಾರ್ಗವಾಗಿ ಬಂದೇ ರೋಡ್ಗೆ ಎಂಟ್ರಿ ಆಗಬೇಕಾಗಿ ಬಂತು. ಯಾವಾಗಲೂ ಬೆಂಕಿನ ಅಡುಗೆ ಆಗುತ್ತೆ, ಬೆಂಕಿ ಮೇಲೆ ತಿರುಗಾಡೋದು ಅಷ್ಟು ಒಳ್ಳೆಯದಲ್ಲ, ಯಶಸ್ಸನ್ನು ಕೊಡಲ್ಲ ಅಂಥೇಳಿ ಆ ವಿಚಾರಗಳೆಲ್ಲ ಪೂರ್ಣವಾಗಿ ತಿಳಿಸಿದ ನಂತರ ಮತ್ತೊಂದು ಕಡೆ ಇನ್ನೊಂದು ಸ್ಥಳ ತೋರಿಸಿದ್ರು, ಇಲ್ಲಿ ಕಟ್ಬೋದಾ ಅಂತೇಳಿ. ಅಲ್ಲಿಯೂ ಸಹ ಅಗ್ನಿ ಮೂಲೆಗೆ ಆಗ್ನೇಯದಿಂದಲೇ ರೋಡ್ಗೆ ಎಂಟ್ರಿ ಆಗಿ ಬೇಕಾಗಿ ಬಂತು. ಮೊದಲಿಗೆ ಅವರು ಅವ್ರದ್ದೊಂದು ಹಳೆ ಮನೆ ಇದೆ, ಆ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲಿ ತೋರಿಸಿದ್ರು. ಅಲ್ಲಿ ತೆಂಗಿನಕಾಯಿ ಶೆಡ್ಡೆಲ್ಲ ಹಾಕಿದ್ದಾರೆ. ಈ ಶೆಡ್ಡನ್ನು ತೆಗೆದು ಇಲ್ಲಿ ಮನೆ ಕಟ್ಬೋದಾ ಅಂತೇಳಿ ಕೇಳಿದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ನೀವು ಕಟ್ಕೋಬೋದು, ಈಶಾನ್ಯದಿಂದಲೇ ನೀವು ಪೂರ್ವ ಈಶಾನ್ಯದಿಂದ ಆಚೆ ಹೋಗೋದ್ರಿಂದ ಈಶಾನ್ಯದ ಮಾರ್ಗವೇ ನಿಮಗೆ ಸಿಗೋದ್ರಿಂದ ಈ ಸ್ಥಳದಲ್ಲಿ ಮನೆ ಕಟ್ಕೊಂಬೋದ್ರಿಂದ ಶುಭ ಉಂಟಾಗುತ್ತೆ, ಒಳ್ಳೆಯ ಫಲಗಳು ಸಿಗ್ತವೆ ಅಂತೇಳಿದೆ. ಆ ಶೆಡ್ಡನ್ನು ರಿಮೂವ್ ಮಾಡಿ ನಿಮ್ಮ ಎಡಭಾಗದ ಕಡೆ, ಅಂದರೆ ಪಶ್ಚಿಮ ವಾಯುವ್ಯದ ಕಡೆ ಅಥವಾ ದಕ್ಷಿಣ ನೈಋತ್ಯದ ಕಡೆ ಮನೆಯ ಹಿಂದೆ ತೆಂಗಿನಕಾಯಿ ಶೆಡ್ ಮಾಡ್ಕೋಬೋದು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅಲ್ಲಿ ಸ್ವಲ್ಪ ಸ್ಥಳ ಎಲ್ಲ ತಗ್ಗಾಗಿರೋದ್ರಿಂದ ಮಣ್ಣನ್ನು ಫಿಲಪ್ ಮಾಡಿಕೊಂಡು ಹೈಟ್ ಮಾಡಿಕೊಂಡು ವಾಸ್ತು ಪ್ರಕಾರವಾಗಿ ಮನೆ ಕಟ್ಟಬೇಕು ಅಂತೇಳಿ ತಿಳಿಸಿದೆ. ಇವರ ಆ ಮೂರು ಕಡೆಯ ಸ್ಥಳವನ್ನು ಪರಿಶೀಲನೆ ಮಾಡಿದ ನಂತರ ಇವರಿಗೆ ನೈಋತ್ಯ ಭಾಗದಲ್ಲಿ ಮನೆಯನ್ನು ಕಟ್ಕೊಳ್ಳಿಕ್ಕೆ ಹೇಳಿದ್ದೇನೆ. ಮತ್ತು ಪೂರ್ವ ದಿಕ್ಕಿನ ಬಾಗಿಲು ಹಾಗೂ ಪಶ್ಚಿಮ ದಿಕ್ಕಿನ ಬಾಗಿಲನ್ನು ಕೆಲವರು ಬರ್ಕೊಟ್ಟಿದ್ರು. ಪೂರ್ವ ದಿಕ್ಕಿನ ಬಾಗಿಲು ನಿಮ್ಮ ಕುಂಭರಾಶಿಗೆ ಆಗಿ ಬರೋದಿಲ್ಲ, ಪೂರ್ವ ಈಶಾನ್ಯದ ಬಾಗಿಲನ್ನು ಇಟ್ಕೊಳ್ಳಿ ಅಂತೇಳಿ ಇವ್ರಿಗೆ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿರ್ತೇನೆ. ಹಾಗೆ ಇವರು ಆಯದ ಬಗ್ಗೆಯೂ ಸಹ ತಿಳಿಸಿದರು. ಋಷಭಾಯದಲ್ಲಿ ಮನೆಯನ್ನು ಕಟ್ಕೋಬೋದು, ತಪ್ಪೇನಿಲ್ಲ ಅಂಥೇಳಿ ಇವ್ರಿಗೂ ಸಲಹೆಯನ್ನು ತಿಳಿಸಿದ್ದೀನಿ. ಈ ಸಮಸ್ಯೆ ಇವ್ರಿಗೆ ಬರಲಿಕ್ಕೆ ಕಾರಣ ಇವರ ಸಂಬಂಧಿಕರೊಬ್ಬರಿಗೆ, ಅಂದರೆ ಇವರ ಪರಿಚಯದವರೊಬ್ಬರು ಸಮಸ್ಯೆಯಲ್ಲಿ ಎಫೆಕ್ಟನ್ನು ಅನುಭವಿಸ್ತಾ ಇರೋದ್ರಿಂದ ಈಶಾನ್ಯ ಭಾಗದಲ್ಲಿ ಅವ್ರ ಮನೆ ಕಟ್ಕೊಂಡು ಆದ ನೆಗೆಟಿವ್ ಇನ್ಸಿಡೆಂಟ್ಗಳಿಂದ ಇವರು ಎಚ್ಚೆತ್ಕೊಂಡು ಇವರು ನನ್ನನ್ನು ಕನ್ಸಲ್ಟ್ ಮಾಡಲಿಕ್ಕೆ ಕಾರಣ ಆಯಿತು. ಇವರ ಒಬ್ಬರು ಕಸ್ಟಮರ್ ಮೊದಲಿಗೆ ಒಬ್ಬರು ಪರಿಚಯ ಆಗಿದ್ದು, ಅವರ ಸಾಧಾರಣ ಒಂದು ಅವರ ಮುಖಾಂತರ ಒಂದು 50 ಜನ ನನ್ನನ್ನು ಕನ್ಸಲ್ಟ್ ಮಾಡಿದ್ದಾರೆ. ಅವರ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ಟಿದ್ದೇನೆ. ಒಂದು 3-4 ಮನೆಯದು ವಾಸ್ತು ಪ್ಲ್ಯಾನ್ ಎಲ್ಲ ಮಾಡಿಕೊಟ್ಟಿದ್ದೇನೆ. ಮತ್ತು ಆ ಮನೆಗಳಲ್ಲಿ ಮದುವೆ ಕಾರ್ಯಗಳೆಲ್ಲ ಆಗಿದೆ. ಆ ಮನೆಯವರು ಬೇಗ ಅವರು ಎಣಿಸೋದಕ್ಕಿಂತ ಬೇಗ ಮನೆ ಆಗಿದ್ದರಿಂದ ನನ್ನನ್ನು ಇವರು ಕನ್ಸಲ್ಟ್ ಮಾಡಬೇಕಾಗಿ ಬಂತು. ಇವರಿಗೆ ಸ್ಥಳ ನೋಡಿದ ಮೇಲೆ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಶುಭ ಮುಹೂರ್ತದ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೇನೆ. ರಾಜಯೋಗದಲ್ಲಿ ಆ ಮನೆಯ ಪಾಯ ತೆಗೆಯೋ ಕಾರ್ಯ ಅಥವಾ ಮಾರ್ಕಿಂಗ್ ಎಲ್ಲ ಮಾಡ್ಕೊಳ್ಳಿ, ಪೂಜೆ ಮಾಡೋ ಕಾರ್ಯ ಮಾಡ್ಕೊಳ್ಳಿ ಅಂಥೇಳಿ ಸಲಹೆ ಕೊಟ್ಟಿದ್ದೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.